ತಾಲೂಕು ಆಡಳಿತ ಇದ್ರ, ತಾಲೂಕು ಆಡಳಿತ ಇದ್ರ ಬರ್ರಿ ಸರ್, ಬರ್ರಿ.
ಸರ್, ರಾಜು ಸರ್, ಈ ಕಡೆ ಬರ್ರಿ ನೀವು, ಈ ಕಡೆ ರಾಜು ಸರ್, ಈ ಕಡೆ ಬಾ.
ನಿಮ್ಮ ಸಂಸ್ಥೆ
ಸರ್, ಸರ್, ಹಿಂಗ್ ಕ್ರಾಸ್ ಆಗಿ ಸರ್, ಕ್ರಾಸ್ ಸರ್, ಹಿಂಗ್ ಕ್ರಾಸ್ ಆದ್ರೆ ಸ್ವಲ್ಪ ಹಿಂದಕ್ಕೆ ಬರ್ರಿ, ಕ್ರಾಸ್.
ಹ್ಞೂ ಸರ್, ಅದು ಹುಣಸೆ ನಾಡಲ್ಲ ನಮ್ಮ ತಾಲೂಕು. ಗಿಡ ಕೂಡ ಹಂಗೆ ಬೆಳೆದು.
ಇಲ್ಲ, ಅಲ್ಲಿ ಅಲ್ಲಿ ಅಲ್ಲಿ.
ಈ ಮೂಲಿ ನೆನ್ಪಿಟ್ಕೊಳ್ತಾರೆ ಸರ್ ಸಂಸ್ಥೆ. ಹೌದು ಹೌದು ಸರ್. ನೀವು ಖರೀದಿ ಮಾಡೋದು ಮಾಡಿ ಸರ್, ನಿಮಗೆಲ್ಲ ಖರೀದಿ ಮಾಡಿಬಿಟ್ರೆ ಅವಾಗಲೇ ಚೆನ್ನಾಗಿತ್ತು ಸರ್.
ಹೋಗೋಣ ದುರ್ಗೇಶಣ್ಣ.
ಒಂದು ನಿಮಿಷ ತಡಿ.
ಇಲ್ಲಾಂದ್ರೆ ಹೋಗಂತ ತಾಲೂಕು ಮತ್ತೆ ಎದ್ರಿ ಮತ್ತೆ ಫೋನ್ ಮಾಡ, ಹೆಂಗಾನ ಮಾಡ್ಕೊಂಡು ಅದು ಲೇಡಿ ಅಂತ.
ಮುದ್ದು ಮಕ್ಕಳೇ ಮತ್ತು ಈ ಪತ್ರಕರ್ತರ ಕುಟುಂಬದಸ್ಥರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಪತ್ರಕರ್ತ ಮಿತ್ರರೇ, ಈ ದಿನ ನುಡಿ ನಮನ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದು ಅದರ ಬಗ್ಗೆ ಅನಿಸಿಕೆಗಳನ್ನು ಹೇಳೋದಕ್ಕೆ ಅಂತೇಳಿ ಏನು ನಮ್ಮನ್ನು ತಿಳ್ಕೊಂಡಿದ್ರು, ಕೇಳ್ಕೊಂಡಿದ್ರು, ಅದರ ಸಂಪೂರ್ಣ ವಿಷಯವನ್ನು ನಮ್ಮ ಗುರುಗಳಾಗಿರ್ತಕ್ಕಂಥ ಸಿದ್ದರಾಮ ಹಿರೇಮಠ ಸರ್ ಅವರು ಖಂಡಿತವಾಗ್ಲೂ ಅವರು 90ರಿಂದ ಏನು ಹೇಳಿದರು.
ಮುಂದೆ ಬಾ ರವಿ, ಮುಂದಕ್ಕೆ ಬಾ. ಏ ಪ್ರದೀಪ.
ನಾವು ಸುಳ್ಳನ್ನ ಈಸಿಯಾಗಿ ಬಿಂಬಿಸ್ಬೋದು ಅಥವಾ ಪತ್ರಿಕೆಯಲ್ಲಿ ಬರಿಬೋದು. ಇವತ್ತು ಸುಳ್ಳನ್ನ ಅಥವಾ ಯಾರನ್ನೋ ಒಬ್ಬರನ್ನ ಅವನು ಏನಿಲ್ಲ ಅಂತ ಹೇಳಿದ್ರೆ ಅವನ್ನ ಹೀರೋ ಮಾಡ್ಬೋದು. ಆದ್ರೆ ನಿಜಾಂಶ ಬರೆಯೋದಿದೆಯಲ್ಲ, ಅದು ಸ್ವಲ್ಪ ಕಷ್ಟದ ಕೆಲಸ. ಹೀಗಾಗಿ ಇವತ್ತು ಏನು ಸೇನಾನಿಗಳು ಏನು ಅನುಭವಿಸ್ತಾ ಇದ್ದಾರೆ, ಇನ್ಸೈಡ್ ಏನು ರಕ್ಷಣಾ ವ್ಯವಸ್ಥೆಯ ಅಧಿಕಾರಿಗಳು ಅಥವಾ ಸಿಸ್ಟಮ್ ಏನು ಅನುಭವಿಸ್ತಾ ಇದೆ, ಅಷ್ಟೇ ಕಷ್ಟ ಕಾರ್ಪಣ್ಯವನ್ನ ಒಬ್ಬ ಪ್ರಾಮಾಣಿಕ ಪತ್ರಕರ್ತ ಅನುಭವಿಸ್ತಾ ಇದ್ದೇನೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದ್ರ ಜೊತೆಗೆ ಇವತ್ತು ನಾವೆಲ್ಲ ಹೇಳ್ತೀವಿ, ಇದು ನಮ್ಮ ಸಂವಿಧಾನದ 4ನೇ ಅಂಗ ಅಂತೇಳಿ. ಅಷ್ಟೇ ಅಲ್ಲ, ಇವತ್ತು ಪತ್ರಿಕೋದ್ಯಮ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಒಂದು ಸಮಾಜದ ಕನ್ನಡಿ ಅದು. ಏನ್ ನಡೀತಾ ಇದೆ ಅನ್ನೋದನ್ನ ಏನಿದೆ ಜನರ ಮುಂದೆ ತೋರಿಸುವಂತ ಒಂದು ಸಿಸ್ಟಮ್ ಪತ್ರಿಕೋದ್ಯಮ. ಹಾಗಾಗಿ ಇವತ್ತು ಆಮೇಲೆ ಅದು ಕೇವಲ ಪತ್ರಿಕೆಯಾಗಿ ಉಳಿದಿಲ್ಲ, ಈಗ ಉದ್ಯಮ ಆಗಿದೆ, ಅದು ಒಂದು ಇಂಡಸ್ಟ್ರಿ ಆಗಿದೆ ಈಗ. ಹೀಗಾಗಿ ಇವತ್ತು ಬಹಳಷ್ಟು ಪತ್ರಿಕೋದ್ಯಮ ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದ್ರ ಜೊತೆಗೆ ಅಷ್ಟೇ ಸವಾಲುಗಳನ್ನು ಕೂಡ ಇವತ್ತು ಎದುರಿಸ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಹೀಗಾಗಿ ಇವತ್ತು ಬಹಳಷ್ಟು ಪತ್ರಕರ್ತರು ಅವರ ದೈನಂದಿನ ಬೇಸಿಕ್ ನೀಡ್ಸ್ ಕೂಡ ಪೂರೈಕೆ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇಂಥ ಸನ್ನಿವೇಶಗಳನ್ನು ನಾವು ಕಾಣ್ತಾ ಇದ್ವಿ. ಹೀಗಾಗಿ ಅವ್ರದ್ದು ಏನು ನೀಡ್ಸ್ ಇದೆ, ಅವ್ರದ್ದು ಕಷ್ಟ ಕಾರ್ಪಣ್ಯ ಇದೆ, ಈಗಿರುವಂಥ ಅಥವಾ ಮುಂಬರುವಂಥ ಯಾವುದೇ ಚುನಾಯಿತ ಸರ್ಕಾರಗಳು ಅವರ ಅಹವಾಲುಗಳಿಗೆ ಮನಗಾಣಬೇಕು, ಅವರ ಕಷ್ಟ ಕಾರ್ಪಣ್ಯಗಳಿಗೆ ಭಾಗಿಯಾದರೆ ಇನ್ನೂ ಅವರು ಅತ್ಯಂತ ಪ್ರಾಮಾಣಿಕತೆಯಿಂದ ಏನಿದೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿ ನಾನು ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮಗೆಲ್ಲರಿಗೂ ಕೂಡ, ವೇದಿಕೆಯ ಮೇಲೆ ಗಣ್ಯರಿಗೂ ಕೂಡ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಅಂತ ಹೇಳ್ತಾರೆ, ಅದೊಂದು ಧರ್ಮಯುದ್ಧ ಅಂತ ಹೇಳ್ತಾರೆ. ಯಾಕಂದ್ರೆ ಪತ್ರಿಕೆಯ ಭಾಗವಾಗಿ ಎಲ್ಲವನ್ನು ಬರೀಲಿಕ್ಕಾಗಲ್ಲ, ಎಲ್ಲವನ್ನ ಹೇಳಲಿಕ್ಕಾಗಲ್ಲ. ಆದ್ರೂ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸನಾಗಿರುವ DYSP sir ಮತ್ತೆ ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಮತ್ತು ಈ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರೇ ಮತ್ತು ಎಲ್ಲ ಅತಿಥಿಗಳೇ, ಪತ್ರಿಕಾ ದಿನಾಚರಣೆ ಜುಲೈ 5ನೇ ತಾರೀಕು ನಾವೆಲ್ಲ ಆಚರಣೆ ಮಾಡ್ತಿದೀವಿ. ಇದರಲ್ಲಿ ಒಂದು ಅರ್ಥಪೂರ್ಣ ಕಾರ್ಯಕ್ರಮ, ನಮ್ಮನ್ನಗಲಿದ ಪತ್ರಕರ್ತರಿಗೆ ನುಡಿನಮನ ಅನ್ನೋದು. ಒಬ್ಬ ವ್ಯಕ್ತಿ ಬಿಟ್ಟೋದ್ಮೇಲೆ ಅವ್ರನ್ನ ನೆನಪಿಸ್ಕೊಳ್ಳೋದ್ರಿಂದ ಅವರು ಜೀವಂತವಾಗಿ ನಮ್ಮ ಜೊತೆನೇ ಇರ್ತಾರೆ ಅಂತ ನಾನು ತುಂಬಾ ನಂಬ್ತೀನಿ ಅದನ್ನ. ಹಂಗಾಗಿ ಇವತ್ತು ತುಂಬಾ ಬಂದಿದ್ದಾರೆ ಪತ್ರಕರ್ತರನ್ನ ಕಳ್ಕೊಂಡಿರೋ ಅವ್ರ ಪತ್ರಕರ್ತ ಮಿತ್ರರು ಮತ್ತೆ ಅವರ ಫ್ಯಾಮಿಲಿಯವರು ಕೂಡ. ಒಂದು ಈಗ ಫಿಲಿಂ ಆಕ್ಟರ್ಸ್ ಹೆಂಗೆ ಮೂವಿಲಿ ಜೀವಂತವಾಗಿರ್ತಾರೋ ಹಂಗೆ ಅವ್ರ ಬರಹಗಳಿಂದ ಅವ್ರು ಜೀವಂತವಾಗಿದ್ರು. ಅವ್ರ ಬರಹಗಳನ್ನ ನೀವು ನೆನ್ಸ್ಕೊಂಡು ಅದನ್ನ ರೂಢಿಸ್ಕೊಂಡು ಹೋಗಿ. ಸೊ ಸೊ ಅವ್ರ ಪತ್ರಿಕೆಗಳಲ್ಲೇ ಅವ್ರು ಜೀವಂತವಾಗಿರ್ತಾರೆ. ಒಬ್ಬ ವ್ಯಕ್ತಿನ ಕಳ್ಕೊಂಡ್ಮೇಲೆ ಜೀವನ ಎಷ್ಟು ಕಷ್ಟವಾಗಿರ್ತದೆ ಅಂತ ನಾನು ನೋಡಿದ್ದೀನಿ. I have visited Gunnalli Raghavendra ಅವ್ರ ಮನೆಗೆ ನಾನು ಪರ್ಸ್ನಲಿ ಭೇಟಿ ಕೊಟ್ಟಿದ್ದೆ. ಸೊ ತುಂಬಾ ಚಿಕ್ಕ ವಯಸ್ಸಿಗೆ ಅವ್ರು ತೀರ್ಕೊಂಡಿದ್ದಾರೆ. ಯಾರು ಪತ್ರಕರ್ತರಾಗ್ಲಿದಾರೋ ಅವ್ರ ಜೊತೆ ತಾಲೂಕು ಆಡಳಿತ ಯಾವಾಗ್ಲೂ ಇರುತ್ತೆ ನಿಮ್ಮ ಪತ್ರಕರ್ತ ಸಂಘದ ಜೊತೆ ಅಂತ ಹೇಳ್ತೀನಿ. ಆಮೇಲೆ ಪತ್ರಕರ್ತರ ಬಗ್ಗೆ ನಾನು ಲಾಸ್ಟ್ ಮೀಟಿಂಗಲ್ಲೂ ಹೇಳ್ತಿದ್ದೆ, ಪತ್ರಕರ್ತರು ಬರೆಯೋ ಬರವಣಿಗೆ ನನ್ನ ಜೀವನದಲ್ಲಿ ತುಂಬಾ ದೊಡ್ಡ ಪಾತ್ರ ವಹಿಸಿದೆ. ನನ್ನ ಎಕ್ಸಾಮ್ ಪ್ರಿಪ್ರೇಷನ್ ಇಂದ ಹಿಡಿದು ಈಗ ನನ್ನ ಪ್ರೊಫೆಷನ್ವರೆಗೂ ನೀವು ನಮ್ಮ ವ್ಯಾಲ್ಯುವೇಟರ್ಸು ಹೌದು, ಅಪ್ರಿಷಿಯೇಷರ್ಸು ಹೌದು. Thank you. ಅಂದ್ರೆ ಈಗ ಬೇರೆ ತಾಲೂಕಲ್ಲಿರುವಂಥ ಹಾವಳಿ ನಮ್ಮಲ್ಲಿಲ್ಲ ಸರ್. ಆ್ಯಕ್ಚುಲಿ ಅದೊಂದು ಪ್ಲಸ್ ಪಾಯಿಂಟ್ ನಮಗೆ ಇರೋದನ್ನ ಹೇಳಿದ್ರೆ they will accept. ಬೇರೆ ಕಡೆ ಎಲ್ಲ ಪತ್ರಕರ್ತರದು ಅನ್ನೋದೊಂದು ದಾಂಧಲೆ ಆಗೋಗ್ಬಿಟ್ಟಿದೆ, ಒಂದು ಹಾವಳಿ ಆಗೋಗಿದೆ. ಅದು ಕೂಡ್ಲಿಗಿ ತಾಲೂಕಲ್ಲಿಲ್ಲ. ಸೊ ಇದನ್ನ ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ನಿಮ್ ಜೊತೆ ಯಾವಾಗಲೂ ತಾಲೂಕು ಆಡಳಿತ ಇರುತ್ತೆ ಅಂತ ಹೇಳ್ತೀನಿ. Thank you.
ಸಮಾಜದಲ್ಲಿ ಆಗುವಂತ ಬದಲಾವಣೆಗಳನ್ನ ಯಾವಾಗಲೂ ಕೂಡ ಕಾಯುವಂತ ಕೆಲಸವನ್ನ ಪತ್ರಿಕೆ ಮಾಡ್ತತಿ. ಅದರ ಭಾಗವಾಗಿ ಇವತ್ತು ನಮ್ಮ ದಂಡಾಧಿಕಾರಿಗಳು ಅನೇಕ ವಿಚಾರಗಳನ್ನ ಹಂಚಿಕೊಂಡ್ರು. ಏನಪ್ಪಾ ಅಂದ್ರೆ ಪತ್ರಿಕೆ ಅನ್ನುವಂಥದ್ದು ನಮ್ಮ ಕಾವಲು ನಾಯಿ ತರ ಯಾವಾಗಲೂ ನಮ್ಮನ್ನ ಪ್ರಶ್ನಿಸುವಂತ ಕೆಲಸವನ್ನ ಮಾಡ್ತತಿ. ನಮ್ಮ ಉತ್ತಮವಾದಂತ ಕೆಲಸಗಳಿಗೆ ಯಾವಾಗಲೂ ಕೂಡ ಪ್ರಶಂಸೆಯನ್ನ ನೀಡುತ್ತೆ ಅನ್ನೋದನ್ನ ಅನೇಕ ದೃಷ್ಟಾಂತಗಳ ಮುಖಾಂತರ ಅದನ್ನ ವಿವರಿಸುವಂತ ಕೆಲಸವನ್ನ ಮಾಡಿದ್ರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿ ಉದ್ಘಾಟಕರ ಮಾತುಗಳನ್ನಾಡಿದಂತ ನೇತ್ರಾವತಿ ಮೇಡಮ್ ಅವರಿಗೆ ಧನ್ಯವಾದಗಳನ್ನ ಹೇಳುತ್ತಾ ಕಾರ್ಯಕ್ರಮದ ಮುಂದಿನ.